ಏ ರಂಗಕ್ಕ, ರಂಗಕ್ಕ, ಮನೆಯ ಹಾಳು ಮಾಡ್ಬಿಟ್ಟು ಅದು ಎಲ್ಲಿ ಅಡಿಕೊಂಡ್ ಕೂತವ್ರೋ. ಹಾ, ಏನೂ ಗೊತ್ತಿರ್ಲಿಲ್ಲ, ಯಾತೂ ಗೊತ್ತಿರ್ಲಿಲ್ಲ ನನ್ನ ಮಗಂಗೆ. ನನ್ನ ಮಗನ್ ತಲೆ ಕೆಡ್ಸಿ ಆ ಏನ್ ಮಾಡ್ಬೇಕು ಅನ್ಕೊಂಡಿದ್ರ ನೀವು? ಏನು ಅನ್ಕೊಂಡಿದ್ರ ನಮ್ಮ ನೀವು? ಆ ನಾವ್ ಎಲ್ಲೋಗಿ ರೈಲಿಗೆ ತಲೆ ಕೊಡ್ಬೇಕಾ? ಆ ನೀವು ಮಾಡ್ರ ಕೆಲ್ಸಕ್ಕೆ.
ಯಾರವರು ಬರದ? ಅದ್ಯಾಕವ ಅದೇನು ಏನೋ ಮಾತಾಡ್ತಾ ಇದ್ದೆ ಒಬ್ಬೊಬ್ಳೆಯ? ಈ ಕರ್ದ ಏನೋ ಅಂತ ಇರಂಗಿತ್ತು.
ಹ್ಞೂ ಅಂತಿದೆ ಅಂತಿದೆ ಕಣಕ, ಅಂತಿದೆ. ಏನೋ ವಯಸ್ಸಲ್ಲಿ ದೊಡ್ಡವಳು ಅಂತ ಮರ್ಯಾದೆ ಕೊಟ್ಟು ಮಾತಾಡ್ತಾ ಇದ್ದೀನಿ. ಹ್ಞೂ, ಇಲ್ಲ ಅಂದಿದ್ರೆ ಅಷ್ಟೇಯ.
ಅದ್ಯಾಕೆ ಏನು ಏನೇನೋ ಮಾತಾಡ್ತಿದ್ದಿಲ್ಲ? ಏನಾಯ್ತು ಇವಾಗ? ಅಲ್ಲ, ಈ ಬೆಳ ಬೆಳಗ್ಗೆನೇ ಕಾಲ್ ಕಿತ್ಕೊಂಡು ಜಗಳಕ್ಕೆ ಬಂದಿದ್ದಿಲ್ಲ ಯಾಕವ? ಏನು ಮಾಡ್ದೆ ನಾವು ನಿಂಗೆ?
ಏನ್ ಮಾಡ್ಬೇಕು ಏನ್ ಮಾಡ್ಬೇಕಕ್ಕ? ಅಲ್ಲ, ನಿನ್ ಮೊಮ್ಮಗಳು ನನ್ನ ಮೊಮ್ಮಗನ್ ತಲೆ ಕೆಡ್ಸಿ ಆ ಮಾಡಬಾರ್ದು ಕೆಲಸ ಮಾಡ್ತಾಳಲ್ಲ. ಆ ಇದನ್ನ ಹೇಳಕ್ಕೆ ಕೇಳಕ್ಕೆ ನಿಮ್ಮ ಮನೇಲಿ ಯಾರು ಇಲ್ವೋ? ಯಾರು ಇಲ್ವೋ? ಹೋದಂಗೆ ಬಿಟ್ಬಿಟ್ಟಿದ್ದೀರಾ? ಆ ನನ್ನ ಮೊಮ್ಮಗು ನನ್ನ ಮಗುನೇನ ತಲೆ ಕೆಡ್ಸಿ ಏನಾರ ಕರ್ಕೊಂಡ್ ಗಿರ್ಕೊಂಡು ಹೊಂಟ್ರೆ ಮಾತ್ರ ನಾನು ಸುಮ್ಮನಿರಲ್ಲಕ್ಕ, ಹೇಳ್ತಾ ಇದ್ದೀನಿ ಈಗಲೇ.
ನಾಲ್ಗೆ ಯಾ ಬುಗಿ ಬಿಗಿ ಹಿಡ್ದು ಮಾತಾಡು. ನನ್ನ ಮೊಮ್ಮಗಳ ಬಗ್ಗೆಗೆ ಬಾಯಿ ಹೋದಂಗೆ ಮಾತಾಡ್ತಾ ಇದೀಯಾ? ನೆನ್ದಿಸ್ ನೋಡಿದ್ರೆ ಏನೋ ಬೈದ್ ಕಳ್ಸಿದ್ಯಂತೆ. ಆ ನನ್ನ ಮೊಮ್ಮಗಳ ಜೊತೆ ಮಾತಾಡ್ತಾ ಇದೀಯ, ನನ್ನ ಮಗನ ಜೊತೆ ಮಾತಾಡ್ತಾ ಇದೀಯಂತೆ. ಈಗ ಬಂದು ಇಲ್ದೇ ಇರೋದ ದೂರ ಹೇಳ್ತಾ ಇದೀಯಾ? ನೋಡ್ರದೆ ಏನೋ ಒಂದೂರಳು ಅಂತ ಮರ್ಯಾದೆ ಕೊಟ್ಟು ಮಾತಾಡ್ತಾ ಇದ್ದೀನಿ. ಸುಮ್ಮನೆ ಮರ್ಯಾದೆ ಕಳ್ಕೊಬೇಡ, ಬಾಯಿ ಮುಚ್ಕೊಂಡು ನಿಂದೆ ಎಷ್ಟೈತಷ್ಟು ನೋಡ್ಕೊ. ನನ್ನ ಮೊಮ್ಮಗಳಿಗೆ ಮಾಡಕ್ಕೆ ಕೆಲ್ಸಿಲ್ವಾ? ಅವಲ್ಗಿರ್ಗು ನಿಂದೆ ಸುತ್ತಾಕ್ಬೋತಾಳೆ. ಓಹೋ, ಏನು ಅನ್ಕೊಂಡಿದ್ದೀನಿ ನೀನು?
ಬಾಯಿ ಮುಚ್ಚಮ್ಮ ಕಂಡಿದ್ದೀನೋಳೆ ಅವಳು. ಏನ್ ಮಾತಾಡ್ತಾ ನೀನು? ಯಾರ್ದು ಅಲ್ಗಿರ್ಗ ಅಂತ ಇರೋದು? ಅಲ್ಗಿರ್ಗ ಯಾರಮ್ಮ? ಏನ್ ನನ್ ಮಗುನ ಆಡ್ಕೊತಾ ಇದ್ದೀನಿ ನೀನು? ಆ ನಿನ್ ಮೊಮ್ಮಗಳು ನಿನ್ ಮಕ್ಳೇನ್ ಬಾರಿ ಸುಂದರವಾಗಿ ಹುಟ್ಟ್ಯಾರ? ಆ ಬಾರಿ ಸುಂದರವಾಗಿ ಹುಟ್ಟಾರ ಅಂತ ಅಲ್ಗಿರ್ಗ ತಾನೇ ಅವನ ಹಿಂದ್ಗಡೆ ಯಾಕೆ ಸುತ್ತಾಡೋಳು ನಿನ್ ಮೊಮ್ಮಗಳು? ನನಗೇನ ಇನ್ನೊಂದ್ ಸೀತ ಏನಾರ ನನ್ನ ಮೊಮ್ಮಗನ್ ಜೊತೆ ನಿನ್ ಮಗಳು ನೋಡಿರೆ, ನನ್ನ ಮಗನ್ ಜೊತೆ ನಿನ್ ಮೊಮ್ಮಗಳು ನೋಡಿರೆ ಅವಳ ಕಾಲ ಅಲ್ಲೇ ಮುರಿದು ಬಿಡ್ತೀನಿ. ಈಗಲೇ ಹೇಳ್ತಾ ಇದ್ದೀನಿ. ಯಾಕ ಚಿಕ್ಕಂಗಕ್ಕ ಸುಮ್ಮನೆ ನಂಗೆ ರಾಸ್ ಹಚ್ಬೇಡ, ಹೇಳ್ತಾ ಇದ್ದೀನಿ. ಮೊಮ್ಮಗಳಿಗೆ ಬುಸಿ ಬುದ್ಧಿ ಹೇಳು. ಏನ್ ಅನ್ಕೊಂಡಾರೆ ನನ್ನ ಮನೆಯ ಊರಾಗ ಯಾವ ಗಂಡಸರು ಸಿಕ್ಲಿವ, ಹುಡುಗರು ಸಿಕ್ಲಿವ? ನನ್ನ ನನ್ನ ಮಗ ಒಬ್ನೇ ಸಿಕ್ಕಿದ್ದು. ಆ
ಹೊಲ್ಲ ಮುರ್ದಾಕ್ತೀನಿ ಕಣೆ ನಿಂಗೆ, ಎಳ್ಳು ಮುರ್ದಾಕ್ಬಿಡ್ತೀನಿ. ದೊಡ್ಡವ್ರಿಗೆ ಚಿಕ್ಕವ್ರಿಗೆ ಮರ್ಯಾದೆ ಹಂಗೆ ಕೊಡ್ಬೇಕು ಅಂತ ಕಲ್ತಿಲ್ಲ ನೀನು. ಹೋದಂಗೆ ಮಾ ಬಾಯಿ ಹೋದಂಗೆ ಮಾತಾಡ್ತಿದ್ಯಾ ನನ್ನ ಹತ್ರ ಬಂದು? ಇವೆಲ್ಲ ಸೊರಗಲ್ಲ ನೋಡಿ ಹೇಳ್ತಾ ಇದ್ದೀನಿ. ಎಲ್ಲ ನಿಂಗೆ ನಮ್ಗೇನು ಮಾಡಕ್ಕೆ ಕೆಲ್ಸಿಲ್ವಾ? ನನ್ನ ಮೊಮ್ಮಗಳಿಗೆ ಮಾಡಕ್ಕೆ ಕೆಲ್ಸಿಲ್ವಾ? ಏನೋ ನಾಲ್ಕು ದಿನ ನಿನ್ನ ಮೊಮ್ಮಗನ ಮಾರೇ ನೋಡ್ದವಳಲ್ಲ ಅವಳು. ಏನೋ ನಾಲ್ಕು ದಿನ ಊರಿಗೆ ಬಂದವಳೆ ಇರಕ್ಕೆ ಅಂತ ಆಲಯ ಅವಳು ಅವಳ ತಲೆ ಮೇಲೂ ಏನಾರ ಒಂದು ಬಂದು ದೂರ ಹೇಳ್ತಾ ಇದ್ದೀನಿ ನೀನು. ನನ್ನ ಮೊಮ್ಮಗಳೇನು ಅಂತ ನಂಗೆ ಚೆನ್ನಾಗಿ ಗೊತ್ತೈತೆ. ನಂಗೆ ಸುಮ್ಮನೆ ಸಿಟ್ಟಚ್ಚಿರೆ ಅಷ್ಟೇ ಇವಾಗ.
ಏನಮ್ಮ ನಂಬಲ್ಲ ಅಲ್ವಾ ನೀನು? ನಂಬಲ್ಲ ಅಲ್ವಾ? ಇರು ಇರು, ಚಂದ್ರಮಂಟಿ ಬತ್ತೈತೆ, ಹೇಳ್ತದಿರು. ನಿನ್ ಮಾ ನಿನ್ನ ಮಗಳು ರಾಸ್ಲೀಲಯ್ಯ ಹೇಳ್ತದಿರು ಹೇಳ್ತದೆ. ಹೆಂಗ್ ತಾನೇ ನಂಬಿಕೆ ಬರ್ತದೆ ಹಂಗೆ ನಂಬ್ಸೋಳೆ ನಿನ್ನ.
ಏ, ನನ್ನ ಬಗ್ಗೆ ಏನಾರ ಮಾತಾಡು ನೀನು ರಾಧ. ನನ್ನ ಮೊಮ್ಮಗಳ ಬಗ್ಗೆ ಇಲ್ಲದ ಮಾತಾಡಿದ್ರೆ ನನಗೆ ಕೆಟ್ಟ ಕೆಟ್ಟ ನಮ್ಮ ಮಾತಲ್ಲೇ ಬೈದ್ಬಿಡ್ತೀನಿ ಇವಾಗ. ನಾನು ನೋಡ್ತಾನೆ ಇದ್ದೀನಿ ಆಗಿದ್ದನುವ. ಏನು ಊರಾಗಿಲ್ದಿರೋ ಗಂಡಸರೆಲ್ಲ ಬಿಟ್ಟು ನನ್ನ ಮೊಮ್ಮಗಳು ನಿನ್ನ ಮಗ ನಿನ್ನ ಮಗನಿಂದ ಓಡ್ ಬಂದವಳೆ? ಆ ನಿನ್ನ ಮಗನ ಮಾರೆ ನೋಡಿಲ್ಲ, ಮೂತಿ ನೋಡಿಲ್ಲ ಅವಳು. ಅವನಿಂದ ಕಡೆ ಯಾಕೆ ಬಂದಾಳು? ಆ ಅವಳಿಗೇನು ಮಾಡಕ್ಕೆ ಕೆಲ್ಸಿಲ್ವೇ? ಆ ನೆಟ್ಟಿಗೆ ಮಾತಾಡೋದ ಕಲ್ತ್ಕೊ ನೀನು. ಸುಮ್ ಸುಮ್ಮನೆ ಏನಾರ ಮಾತಾಡಿದ್ರೆ ಸರಿಯಾಗಿ ಗ್ರಾಚಾರ ಬಿಡ್ಸ್ಕೋಬೇಕಾಗ್ತದೆ ಅಷ್ಟೇ. ಯಾಕೆ ಬೇಕು? ನಿಮ್ಮ ಅತ್ತೆಯೋ ನಾನು ಚೆನ್ನಾಗಿದ್ದೀವಿ, ಸುಮ್ಮನೆ ಅವನ್ನೆಲ್ಲ ಕೆಡ್ಸಕ್ಕೆ ಬರ್ಬೇಡ ನೀನು.
ಅಯ್ಯಯ್ಯೋ, ನಮ್ಮ ಅತ್ತೆ ನೀವು ಚೆನ್ನಾಗಿರ್ರಿ, ನಾನು ಬೇಡ ಅಂತ ಹೇಳಿದಿನ? ಬೇಡ ಅಂತ ಹೇಳಿದಿನ? ನಮ್ಮ ಅತ್ತಿಗೆ ಊರವರೆಲ್ಲ ಬೇಕು, ಚೆನ್ನಾಗಿರ್ರಿ, ನಾನೇನ್ ಬೇಡ ಅಂತ ಹೇಳಿಲ್ಲ. ನಿನ್ ಮೊಮ್ಮಗಳನ್ನ ಹುಸಿ ಒದ್ದು ಬಸ್ತಾಗಿ ಇಟ್ಕೊ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ಅದು ಬಿಟ್ರು ನನಗೇನು ಹೇಳಕ್ ಬರ್ತಾ ಇಲ್ಲ. ಹಾ, ನಿಮ್ಮ ಅಮ್ಮ ನಿನ್ ಮಗಳು ತಾಯಿ, ಆ ಆ ಹುಡುಗಿ ಅವಳ ಅವರವ್ವ ಏನೋ ನನ್ನ ಮಾಮ ನನ್ನ ಮಗಳಿಗೆ ಅಂತ ಗಂಡ್ತತೀನಿ ಇಂಥ ಗಂಡ್ತತೀನಿ ಅಂತ ಊರಿಗೆ ಬಂದಾಗೆಲ್ಲ ಕೊಚ್ಕೊಳ್ಳೋಳು. ಅಂತವ್ರನ್ನೇ ತಂದು ಕೊಟ್ಲೇಳು. ನನ್ನ ಮಗ ಯಾಕೆ ಬೇಕಿತ್ತು ಯಾಕೆ ಬೇಕಿತ್ತು ಅಂತ. ಆಲೆಯ ಆ ಹುಡುಗಿ ಯಾರು ನಿಮ್ಮ ಅಮ್ಮಗ ಜೈಲಿಗೆ ಹೋಗೋನೆ, ಇವಾಗ ನಮ್ಮನ್ನು ಕಳ್ಸಕ್ ಪ್ಲಾನ್ ಮಾಡ್ಕೊಂಡಿದ್ದೀರೇನೋ, ಏನಾರ ಹೆಚ್ಚು ಕಮ್ಮಿ ಮಾಡ್ಬಿಟ್ಟು ಅಲ್ವಾ?
ಮುಚ್ಚಲೆ ಬಾಯಿ ಅವಳೆ ಅವಳು ಕಂಡಿದ್ದೀನಿ, ಸರಿಯಾಗಿ ಮರ್ಯಾದೆ ಮಾಡ್ಬಿಡ್ತೀನಿ ನಿಂಗೆ. ಏನೇ ನನ್ನ ಮೊಮ್ಮಗನ ಬಗ್ಗೆ ಮಾತಾಡೋದು ನೀನು? ಯಾವಳೇ ನೀನು ನನ್ನ ಮೊಮ್ಮಗನ ಬಗ್ಗೆ ಮಾತಾಡಕ್ಕೆ? ನೀನೇನು ತಂದು ಅಲೆ ನನ್ನ ಮೊಮ್ಮಗನ ಮಾ ಬಗ್ಗೆ ಮಾತಾಡಕ್ಕೆ ನೀನು ಯಾವ ಕಿತ್ತೋದವಳು ಅಂತ ಸರಿ ಸರಿಯಾಗಿ ಮರ್ಯಾದೆ ಇಳಿಸ್ಕೊಡ್ಸ್ಬಿಡ್ತೀನಿ ನಿಂಗೆ. ನಂದು ನಿಂದು ಏನೈತೆ ಅದು ಮಾತಾಡು. ನನ್ನ ಮೊಮ್ಮಗನ ವಿಷಯ ಕೆತ್ಕತಿಯೇ ಯಾಕೆ ಎತ್ಕತೆ ಅಂತ ಸರಿಯಾಗಿ ಇನ್ನು ಸರಿಯಾಗಿ ಹೇಳ್ತೀನಿ ನೋಡಿಗ. ಎಷ್ಟೈತೆ ಅಷ್ಟು ನೋಡ್ಕ ನೀನು. ಏನೋ ಚಿಕ್ಕವಳು ಚಿಕ್ಕವಳು ವಯಸ್ಸಲ್ಲಿ ಅಂತ ನಾನು ಮರ್ಯಾದೆ ಕೊಡ್ತಾ ಇದ್ರೆ ಬಾಯೋದಂಗೆ ಆಡ್ತೀನಿ ನೀನು ಕಿತ್ತೋದೋಳೆ.
ಯಾವಳಿಗೆ ಹೇಳ್ತಿದ್ದಮ್ಮ ಕಿತ್ತೋದೋಳು ಅಂತ? ಯಾವಳಿಗೆ ಯಾವಳಿಗೆ ಹೇಳ್ತಾ ಇದ್ದೀ ನೀನು? ನಿನ್ನ ಮೊಮ್ಮಗಳು ಕಿತ್ತೋದೋಳು, ನೀನ್ ಕಿತ್ತೋದೋಳು, ನಿನ್ ಮಗಳು ಕಿತ್ತೋದೋಳು. ನನಗೆ ಹೇಳಕ್ ಬಂದ್ಲು ನನಗೆ.
ಎಲ್ಲೂ ಓಪನ್ ಮುಂಡೆ ಹೊಲ್ ಕಿತ್ತಾಕ್ಬಿಡ್ತೀನಿ ಅಷ್ಟೇ ನಿನಗೆ. ಹಿಂಗೆ ಮಾತಾಡ್ತಾ ಇದ್ದೆ ಬಾಯೋದಂಗೆ ಮಾತಾಡ್ತಾಳೆ ಬಾಯೋದಂಗೆ.
ನಮ್ಮ ಅಲ್ಲಿ ಕೇಳೋದು ನೀನು ವಾಲೆ ಮೂರು ಉದ್ರವೇನೋ, ಇನ್ನೊಂದು ನಾಲ್ಕೈದು ಇದ್ರೆ ಉದ್ರಿಸ್ ಕಳ್ಸ್ಬಿಡ್ತೀನಿ.
ಮನೆ ಬಾಕ್ಲಿಗೇನು ಬಂದಿಲ್ಲ ಕಣೆ ನಾನು, ಎಲ್ಲ ಉದುರಿಸಿ ಕಳ್ಸೋ ಅಂತದೆ. ನೀನು ಮನೆ ಬಾಕ್ಲಿಗೇನು ಬಂದಿಲ್ಲ, ನಾನು ಇಟ್ಟಿಲ್ದೆ. ನಾನು ಮನೆ ಬಾಕ್ಲಿಗೆ ನೀನು ಬಂದಿರೋದು ತಿಳ್ಕೊ ಮೊದ್ಲು ಅದನ್ನ. ಹೊಲ್ ಕೇಳ್ತಾಳಂತ ಕೇಳು, ಮುಟ್ಟು ನೋಡೋಣ ಬೇವರ್ಸಿ ಮುಂಡೆ ನೀನು.
ಅದು ಸುಮ್ನಿರು ಅದ, ಅದೇನ್ ಹಂಗ್ ಜಗಳ ಕಾಯ್ತಾ ಇದೀ ನೀನು? ಏ ಚಿಕ್ಕಂಗಕ್ಕೆ ಸುಮ್ನಿರು ಸುಮ್ನಿರು. ಅಯ್ಯೋ, ಯಾಕೆ ಹಿಂಗ್ ಜಗಳ ಕಾಯ್ತಾ ಇದೀರಿ? ನಾನು ಬರೀ ಕೇಳು ಅಂತ ಕಳ್ಸಿದ್ಕೆ ನೀನ್ ಜಗಳನೇ ಕಾಯ್ತಿದ್ಯಾ? ಸುಮ್ನಿರವ ಸುಮ್ನಿರು ರದ, ಸುಮ್ನಿರು. ಏನೇ ಇದ್ರು ಕೂತ್ ಮಾತಾಡ್ಕೋಬೇಕು. ಹಿಂಗೆ ಬೀದಿಲಿ ಅದಿಲ್ಲಿ ಬೀದಿರಂಪ ಅದಿರಂಪ ಮಾಡ್ತಾರೆ, ಸುಮ್ನಿರು. ಅಕ್ಕ, ಇವ ಅಮ್ಮ ಆಡ ಮಾತ್ ನೋಡು, ಮಾತ ಇವ್ರ ಅಮ್ಮಗಳು ಎಂತವಳು ಅಂತ ಗೊತ್ತು ತಾನೇ? ಹಂಗಿದ್ರುವೆ ಏನ್ ವಹಿಸ್ಕೊಂಡು ನನಗೆ ಭಯ ಬತ್ತಾಳ ನೋಡಕ್ಕೆ.
ಅವಳೆ ಅವಳು ನೀನು ಯಾವಳೆ ನೀನು ನನ್ನ ಅವಳು ಇವಳು ಅನ್ನಕ್ಕೆ ಯಾವ ಯಾವ ಊರು ಬೇವರ್ಸಿ ನೀನು?
ಬೇವರ್ಸಿ ಗೀವರ್ಸಿ ಅಂತೆಲ್ಲ ಏನ್ ಅನ್ನೋದು? ಏನಂಗ್ ಮಾತಾಡ್ತಾ ಇರೋದು ನೀನು ಅಂತ? ನೀನ್ ಬೇವರ್ಸಿ ಅವಾಗೆಲ್ಲ ತಿನ್ನಕ್ಕೆ ಇಟ್ಟಿಲ್ದಿರಂಗೆ ತಿರ್ಗ್ತಾ ಇದ್ರಿ. ಇವಾಗ ಏನೋ ಶ್ರೀಮಂತ ಒಳ್ಳೆ ಸಿಕ್ಬಿಟ್ಟನೆ ಅಂತ ದುರಂಕಾರ ತೋರಿಸ್ತಾ ಇದ್ದೀರ ನನ್ನ ಹತ್ರ. ಎಲ್ಲ ನಂಗೆ ಚೆನ್ನಾಗಿ ಗೊತ್ತೈತೆ.
ಕಿತ್ತೋದ್ ಮುಂಡೆ ತಿನ್ನಕ್ಕೆ ಇಟ್ಟಿಲ್ಲ ಅಂತ ನಾನು ನಿನ್ನ ಮನೆ ಬಾಕ್ಲಿಗೆ ಬಂದಿದ್ನೆ, ನಿನ್ನ ಮನೆ ಬಾಕ್ಲಿಗೆ ಬಂದಿದ್ನೆ ಹೇಳು.
ಹಾಂ, ಆರ್ಸಿ ತೀರ್ಸಿರೋಳಂಗೆ ಬಂದು ಮಾತಾಡ್ತಾಳೆ ಇಲ್ಲಿ. ಹಾಂ, ನಮ್ಮ ಕಷ್ಟ ನಮಗೆ, ನಮ್ಮ ಪಾಡ್ ನಮಗೆ. ಅವಳು ಕಂಡಿದ್ಲು ತಿನ್ನಕ್ಕೆ ಇಟ್ಟಿಲ್ಲ ಅಂತೆ. ನ್ಯಾಲ್ಗೆ ಬಿಗಿಡಿದು ಮಾತಾಡು ನೀನು. ನೀನೇನು ಹೆಂಗ್ಸ ನೀನು? ಥೂ.
ಅಯ್ಯೋ ಚಿಕ್ಕರಂಗಕ್ಕ, ಬಾಯಿ ಕಡಿಕೆ ಯಾಕೆ ಹೋಗ ಮಾಡ್ಕೋತಿದ್ಯಾ? ಸುಮ್ನಿರು ಸುಮ್ನಿರು, ನಾನು ಎಲ್ಲ ನೋಡ್ತೀನಿ, ನೀ ಸುಮ್ನಿರಕ್ಕ ನೀನು.
ಅಲ್ಲ ಕಣ್ಚಂದ್ರಮ್ಮ, ಅವಳು ಮಾತಾಡ್ತಾರ ಮಾತು ನೋಡು, ಹೆಂಗೆ ಮಾತಾಡ್ತಾಳಂತೆ. ಏನು ನನ್ನ ಮಗಳು ನನ್ನ ಮಗಳಿಂದ ಓಡೋದ್ಲಂತೆ ಹಾಂ ಅಂತ ಮಾತಾಡ್ತಾಳೆ. ನಮ್ಮ ಮನೆ ಅಪ್ಪನೇ ಇರ್ಬೇಕಿತ್ತು, ಸೊರೆ ಗಾಳಿಗಾರವ ತೆಗ್ದಿರೋರು ಇವಳಿಗೆ.
ಕಂಡಿರೋದೇ ಹೇಳ್ತಾ ಇರೋದು ಅಕ್ಕ. ಹೇಳಕ್ಕ ನೀನೇ ಇದ್ದಲ್ಲ ಸಾಕ್ಷಿಗೆ. ಆಂಟಿ ಹೇಳಿ. ಅಯ್ಯ ಸುಮ್ನಿರು ಸುಮ್ನಿರು, ನಾನು ಹೇಳ್ತೀನಿ ಎಲ್ಲನೂ, ನೀನು ಸಮಾಧಾನ ಮಾಡ್ಕೊ, ನೀನು ಮಾತಾಡಬೇಡ, ಸುಮ್ನಿರು. ನಾನು ಇಲ್ವ ಮಾತಾಡಕ್ಕೆ? ಸುಮ್ನಿರು ಸುಮ್ನಿರು. ಚಿಕ್ಕನಂಗಕ್ಕ ಏನ್ ಗೊತ್ತಾ, ಪಾಪ ಇವಳು ಏನೋ ಕಾಪಕ್ಕೆ ಹಂಗೆಲ್ಲ ಬೈತಾವಳೆ ರಾಧೆ, ನೀನು ಅದಕ್ಕೆಲ್ಲ ಮನ್ಸಕ್ಕ ಬಿಡ ಸರಿನಾ? ರಾಧೆ ಏನು ಹೇಳ್ತಾಳೋ ಅದೆಲ್ಲ ತೀಟುವೆಯ. ಹ್ಞೂ, ನಾನು ಹಿಂಗೆ ಹೇಳ್ತಿದ್ದೀನಿ ಅಂತ ಬೇಜಾರು ಮಾಡ್ಕೊಬೇಡ. ಎಷ್ಟಾದ್ರೂ ನಿನ್ನ ಮಗಳನ್ನ ನೀನು ಹಿಡ್ತದ್ರೆ ಹಿಡ್ಕೋಬೇಕು ಕಣಕ್ಕ. ಆ ನಿಮ್ಮ ಮೊಮ್ಮಗಳನ್ನ ಏನೋ ಅಲ್ಲ ಏನೋ ಕಾಲೇಜ್ನಾಗೆ ಒಂದೇ ಕಾಲೇಜ್ನಂತ ಇಬ್ರುವ.
ಅಲ್ಲ ಕಣ್ಚಂದ್ರಮ್ಮ, ಏನು ಹಿಂಗೆ ಮಾತಾಡ್ತಾ ಇದ್ದೀನಿ ನೀನು? ಅಲ್ಲ, ಒಂದೇ ಕಾಲೇಜು ಅಂದ್ಮೇಕೆ ಇವಾಗ ಅಂತ ಕಿತ್ತು ದಾರಿ ಹಿಡಿತಾಳೆ ನನ್ನ ಮೊಮ್ಮಗಳು ಅಂತ ಹೇಳಕ್ಕಾಯ್ತದೆ? ಏನೋ ಒಂದೇ ಕಾಲೇಜ್ನವರು ಮಾತಾಡ್ಕೊಂಡಿರ್ತಾರೆ ಹಂಗಂತೆ. ಏನಿದು ಹಿಂಗೆಲ್ಲ ನೀವು ಒಪ್ಸೋದು? ಊರು ತುಂಬ ನಾವು ಇರ್ಬೇಕಾ, ಎಲ್ಲಾರ ಹೋಗಿ ಸಾಯ್ಬೇಕಾ?
ಸಾಯಿರಿ ನೀವೆಲ್ಲ ಸಾಯೋದು, ನಾನ್ ಸಾಯ್ಬೇಕೀಗ. ನನ್ನ ಮಗನ ಜೀವನ ಹಾಳಾಗೋಯ್ತಲ್ಲ, ನನ್ನ ಮಗನ ಜೀವನ ಹಾಳು ಮಾಡ್ಬಿಟ್ರಲ್ಲ ಎಲ್ಲರೂ ಸೇರ್ಕೊಂಡು. ಅದೇ ಸುಮ್ನಿರು ರಾಧಾ, ನಾನು ಮಾತಾಡ್ತಾ ಇಲ್ವಲ್ಲಿ, ಸುಮ್ನಿರು ಅಂತ ಹೇಳ್ತಾ ಇರೋದು. ಸುಮ್ನಿರು ಒಂದ್ ನಿಮಿಷ ಸುಮ್ನಿರು, ನಾನು ಮಾತಾಡ್ತೀನಿ ಎಲ್ಲನೂ. ಏನ್ ಮಾತಾಡ್ತಾ ಇದ್ದೀರಾ ಆಂಟಿ ನೀವು? ಏನ್ ನೆಟ್ಟಗ್ ಮಾತಾಡ್ತಾ ಇಲ್ಲ. ಹೇಳಿ ಅವ ಅಮ್ಮಂಗೆ ನೆಟ್ಟಗ್ ಅರ್ಥ ಆಗಂಗೆ. ಒಳ್ಳೆ ಏನೋ ಅವ್ರ ಮಗಳೇ ಒಳ್ಳೆಯವಳು, ನನ್ನ ಮಗನೇ ಕೆಟ್ಟವನು ಅನ್ನೋ ಥರ ಮಾತಾಡ್ತಾರವ್ರು. ಮಾತಾಡಿ ಹೇಳಿ ಒಂಚೂರು. ಹೇಳಲ್ವವ, ಸುಮ್ನಿರು ಒಂದ್ ನಿಮಿಷ. ಆಯ್ತಾಗಿ ನಿಂತ್ಕೊ. ಚಿಕ್ಕರಂಗಕ್ಕ ಏನ್ ಗೊತ್ತಾ, ನೋಡು, ನಾನೇ ಕಣ್ಣಾರೆ ನೋಡಿದ್ದೀನಿ. ಇಷ್ಟೇ ಅಲ್ಲಿ ರಾಧೆ ನಿಂತೋಳಲ್ಲ, ಅಷ್ಟೇ ದೂರನಾಗ ನಿಂತ್ಕೊಂಡು ನೋಡಿದ್ದೀನಿ. ನೋಡೋದೇನೋ ಆಯ್ತು ಬಿಡವ, ತಪ್ಪು ತಿಳ್ಕೊಂಡೆ ಅನ್ಬೋದು. ಆಡ ಮಾತಲ್ಲಿ ತಪ್ಪು ತಿಳ್ತದೆ. ಹೇಳು ನೀನೆಯ. ಅವನು ಯಾರು ಅಮ್ಮು ಮನೆ ಕಡೆಗೆ ಓಡ್ ಬಂದ್ಬಿಟ್ಲು. ಇಬ್ರುವ ಮುತ್ತು ಕೊಟ್ಕೊತಾ ಇದ್ರು.
ಏ ಚಂದ್ರಮ್ಮ, ಏನು ಮಾತಾಡ್ತಾರ ನೀನು? ನನ್ನ ಮಗಳು ನನ್ನ ಮೊಮ್ಮಗಳು ಮನೆ ಬಿಟ್ಟೆ ಹೋಗಿಲ್ಲ ಬೆಳಗಿಂದನವೇ. ಏನು ಮಾತಾಡ್ತಾ ಇದ್ದೀನಿ ನೀನು? ನೋಡು, ನ್ಯಾಗೆ ಬುಗಿಡ್ದು ಮಾತಾಡೋದು ನೀನು. ನಾನೇನೋ ಒಳ್ಳೇಲಾಗಿದೆ ಅನ್ಕೊಂಡಿದ್ದೆ. ನೀನು ಇಂಥ ಇಂಥವೆಲ್ಲ ನನ್ನ ಮೊಮ್ಮಗಳ ಬಗ್ಗೆ ಒಬ್ಬಿಸ್ತೆ ಅಂತ ನಂಗೆ ಗೊತ್ತಿರಲಿಲ್ಲ. ಹ್ಞೂ, ನನ್ನ ಮೊಮ್ಮಗಳ ಬಗ್ಗೆ ಇಲ್ಲದೆ ಮಾತಾಡ್ತಾ ಇದ್ದೆ. ಆ?
ಅಯ್ಯೋ ಹಂಗೆ ಇರೋದ ಹೇಳಿರೆ ಊರು ಎತ್ಕೊತದೇನೋ.
ಯಾವ ನಾಯಿ ಮಾತಾಡ್ತೈತೆ? ಸುಮ್ಮನೆ ನಿಂತ್ಕೊಂಡು ನಿಂತ್ಕೋ, ಇಲ್ಲಾಂದ್ರೆ ತೊಳಗಿಲಿಂದ.
ನಾನು ನಿಮ್ಮ ಮನೆಗೆ ನಾನು ಇಟ್ಟು ಬಟ್ಟೆ ಎಲ್ಲ ಬಂದಿಲ್ಲ. ನನ್ನ ಮಗಳೇ ನನ್ನ ಮಗಂಗೆ ನ್ಯಾಯ ಕೇಳಕ್ ಬಂದಿದ್ದೀನಿ. ನಿನ್ನ ಮಗಳು ನನ್ನ ಮಗನ ಸವಾಸ ಬಿಟ್ರೆ ಸರಿ, ಇಲ್ಲ ಅಂದ್ರೆ ಏನ್ ಮಾಡ್ಬಿಡ್ತೀನೋ ಗೊತ್ತಿಲ್ಲ.
ಅದು ಸುಮ್ಮನೆ ನಿಂತ್ಕೊಳವ, ನಾನು ಮಾತಾಡ್ತಾ ಇಲ್ವಾ? ಚಿಕ್ಕನಂಗಕ್ಕ, ನಾನು ಹೇಳ್ತಾ ಇರೋದೇ ನಿಜ. ನಿಂಗೆ ಅಷ್ಟು ಏನೋ ಅನುಮಾನ ಇದ್ರೆ ನಿನ್ನ ಮೊಮ್ಮಗಳನ್ನ ಕರ್ಸು, ಕರ್ಸ್ಬಿಟ್ಟು ದೇವ್ರ ಮೇಲೆ ಪ್ರಮಾಣ ಮಾಡಿಸು. ಅವಳು ಅವರಿಬ್ರು ಹಂಗಿಲ್ಲ ಅಂತ ಹೇಳ್ಬಿಟ್ಟು ಆ, ಒಪ್ಬಿಡ್ತೀನಿ. ಅವಾಗ ನಂದೇ ತಪ್ಪು ಅಂತ ನೀನು ಏನ್ತ್ರ ಹೊಡೆದ್ರು ಹೊಡ್ಸ್ಕೊತೀನಿ. ಕರ್ಸು ಬೇಕಾ ನಿಮ್ಮ ಮೊಮ್ಮಗಳನ್ನ ಒಳಗಿಂದ ಕರಿ. ಒಳಗಡೆ ನೋಡಿ, ಇಷ್ಟು ಮಾತಾಡ್ತಿದ್ವಿ, ಜಗಳ ಕಾಯ್ತಾ ಇದೀವಿ. ಒಂದು ನಿಮಿಷ ಇಲ್ಲಿ ಬಂದ್ಲ ಅವಳು. ಹ್ಞೂ ಹ್ಞೂ ನೋಡು, ಬಂದ್ಲ ಈಚೆಗೆ ಅಂತ. ಕೇ- ಕೇಳಂಟಿ, ಕೇಳಿ, ಹಂಗೆ ಕೇಳಿ. ಹಾಂ.
ಅಯ್ಯೋ ಕಾಣೆ ಕಣವಾತಗೆ, ಯಾಕೆ ನಮ್ಮ ಜೀವ ತಿಂತ ಇದ್ದೀರ ಎಲ್ಲರೂ ಸೇರ್ಕೊಂಡು? ಇವಾಗ ಏನು ನನ್ನ ಮೊಮ್ಮಗಳನ್ನ ಕಳ್ಸಿ ಹಣೆ ಮಾಡಿಸ್ಬೇಕಾ? ಮಾಡಿಸ್ಬಿಡ್ತೀನಿ. ಅದು ಹಾಗೆ ಹೋಗ್ಲಿ. ನನ್ನ ಮೊಮ್ಮಗಳಿಗೆ ಬೇಕಾರೆ ನಾನು ಬೆಂಕಿ ಮೇಲೆ ನಡ್ಸ್ಬಿಡ್ತೀನಿ. ಅವಳಿಂದ ಕೆಲಸ ಮಾಡಿರಕ್ಕಿಲ್ಲ. ಹ್ಞೂ.
ಅಯ್ಯೋ, ಮೊದ್ಲು ಕರ್ಸಿ ಮಾಡ್ಸು, ಆಮೇಲೆ ಮಾತಾಡಿವಂತೆ ಬ್ಯಾರೆದ. ಬೇಜಾರು ಮಾಡ್ಕೋಬೇಡ. ನೋಡು, ನಿನ್ನ ಮೊಮ್ಮಗಳು ದಾರಿ ತಪ್ಪಬಾರ್ದು ಅಂತ ನಾನು ಹೇಳ್ತಾ ಇರೋದು. ನೀನು ನನ್ನ ಮೇಲೆ ತಪ್ಪು ತಿಳ್ಕೊಬೇಡ. ಬೇಕಾ ನಿಮ್ಮ ಮಗಳು ಇಲ್ಲ, ನಿಮ್ಮ ಮೊಮ್ಮಗಳು ಇಲ್ಲ ಅಂತ ಹೇಳ್ಬಿಡ್ಲಿ. ನಾನು ಬೇಕಾದ್ರೆ ಏನು ಬೇಕಾದ್ರೆ ಮಾಡಕ್ಕೆ ರೆಡಿ ಇದ್ದೀನಿ. ಏನು ತಳಿ ಹೊಡೆದ್ರು ಹೊಡ್ಸ್ಕೊತೀನಿ ಕಣಕ್ಕ ನೀನು. ಏನು ತಳಿ ಹೊಡೆದ್ರು ಹೊಡ್ಸ್ಕೊತೀನಿ. ಕರ್ಸು ಬೇಕಾದ್ರೆ ನಿಮ್ಮ ಮೊಮ್ಮಗಳನ್ನ ಕೇಳು.
ಅಷ್ಟೇ ತಾನೇ? ಕರ್ಸ್ತೀನಿ ಕರ್ಸ್ತೀನಿ, ನಿಮ್ಮ ಬಾಯಿಗೆಲ್ಲ ಬೀಗ ಹಾಕಿಸ್ತೀನಿ. ಕರ್ಸ್ತೀನಿ ಒಂದು ನಿಮಿಷ. ಅಮ್ಮ, ಬಾವ ಎಲ್ಲೋ ನಿಮಿಷ ಬೈಲಿ.
<laughs> ಸೀಮೆಗಿಲ್ದಿರೋ ಹಮ್ಮು.